Hi all, welcome back to Ramya Kumar Creation. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಆರ್ಡರ್ಗಳಿದ್ವು, ಮೇಕಪ್ಗೆ ಅಂತ ಹೋಗಬೇಕಾಗಿತ್ತು. ಹಂಗಾಗಿ ಇವತ್ತು ನನಗೆ ಇವತ್ತಿದ್ದಿದ್ದು ತುಮಕೂರು ಹತ್ರ ಇರೋ ಮುದ್ದಲಿಂಗನಹಳ್ಳಿ, ಅಂದರೆ ದಾಬಸ್ಪೇಟೆ ಹತ್ರ ಇರೋದು ಮುದ್ಲಿಂಗನಹಳ್ಳಿ ಅಂತ ಹೇಳ್ತಾರೆ. ಸೊ ನೋಡಿರ್ತೀರ, ಕೆಲವ್ರಿಗೆ ಗೊತ್ತಿರುತ್ತೆ, ದಾಬಸ್ಪೇಟೆ ದೊಡ್ಡಬಳ್ಳಾಪುರ ಆನ್ the way ಹೋಗ್ತಾ ಸಿಗುತ್ತದು ಆ ಊರು. ಸೊ ಅಲ್ಲಿ ನನಗೆ ಆರ್ಡರ್ ಇದ್ದಿದ್ದು, ನಮ್ಮ ರಿಲೇಟಿವೇ ಅವರೇ ಹೇಳಿದರು ಮೇಕಪ್ ಮಾಡಿಕೊಡಿ ಅಂತ. ಅವರು ಫೇಸ್ಬುಕ್ಕಲ್ಲಿ ನಾನು ಫೋಟೋಸೆಲ್ಲ ಹಾಕ್ತಿದ್ನಲ್ಲ, ಸೊ ನೋಡಿ ಮಾಡಿಕೊಡಮ್ಮ ನೀನೇ ಅಂತ ಹೇಳಿದ್ರು. ಚೆನ್ನಾಗಿದೆ, ನೀನೇ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ನಿಜ ಟ್ರೈನಲ್ಲಿ ಹೋಗಿದ್ದಕ್ಕೆ ಬೇಗ ಹೋಗ್ಬೋದು, ಬಸ್ ಹಿಡ್ಕೊಂಡೆಲ್ಲ ಹೋದರೆ ನಿಜವಾಗ್ಲೂ ಲೇಟೇ ಆಗೋಗ್ತೈತೆ. ನಾವು ಅರ್ಧ ಗಂಟೆಗೆಲ್ಲ ರೀಚ್ ಆಗಿಬಿಟ್ವಿ ತುಮಕೂರಿಂದ ಮುದ್ಲಿಂಗನಹಳ್ಳಿಗೆ. ಬೇಗ ಬೇಗ ಹೋಗ್ಬೋದು ಟ್ರೈನಲ್ಲಾದರೆ. ಇನ್ನು ಈ ಫಂಕ್ಷನ್ ಆದಮೇಲೆ ನನಗೆ ಇನ್ನೊಂದು ಫಂಕ್ಷನ್ ಇತ್ತು, ಬರ್ಡೇ ಪಾರ್ಟಿ. ಅದು ನನ್ನ ಕ್ಲೋಸ್ ಫ್ರೆಂಡ್. ಈಗ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ನಾಮಕರಣ ವಿಡಿಯೋ. ಸೊ ನಾಮಕರಣದ ವ್ಲಾಗು ಇವಾಗ ಬರ್ಡೇಗೆ ಅಂತ ಅವರು ಹೇಳಿದರು. ಸೊ ಸದ್ಯ ನನಗೂ ಅದೇ ಏನು ಹೋಗ್ಲಿಕ್ಕೆ ಚೆನ್ನಾಗಿ ಅನುಕೂಲ ಆಯಿತು. ಏಕೆಂದರೆ ಇದು ಮುದ್ಲಿಂಗನಹಳ್ಳಿ, ಅದು ಮಾರನೇ ದಿನವೇ ಧಾರೆ ಮುಹೂರ್ತ ಮುಗ್ದಿತ್ತು. ಅವತ್ತೇ ಧಾರೆ ಮುಹೂರ್ತ ಬೀಳುತ್ತಲ್ಲ, ಅವತ್ತೇ ನನಗೆ ಬರ್ಡೇ ಪಾರ್ಟಿ ಇತ್ತು. ಹಾಗಾಗಿ ನನಗೂ ಹಬ್ಬ ಅನ್ನಿಸ್ತು, ಹಿಂಗಿಂದ ಹಿಂಗೆ ಡೈರೆಕ್ಟ್ ಹೋಗ್ಬೋದು, ಟ್ರೈನ್ ಇರುತ್ತೆ ಅಂತ. ಅದಿದ್ದಿದ್ದು JP ನಗರದಲ್ಲಿ. ಸೊ ಅಲ್ಲಿಗೆ ಹೋಗಿ ಮಾಡಿಕೊಡ್ಬೇಕಿತ್ತು, ಪ್ಲಸ್ ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕಿತ್ತು. ಹೆಂಗೂ ಹೋಗಲಿಕ್ಕೆ ನಮಗೂ ಫ್ರೀ ಆಗುತ್ತೆ, ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು, ನನ್ನ ಪಾಪು ಮತ್ತು ವರ್ಷಿತಾ, ಇಷ್ಟು ನಾನು ಇಷ್ಟು ಜನ ಹೋದ್ವಿ. ಲೂಲುನ ಮನೆಯಲ್ಲೇ ಬಿಟ್ಟಿದ್ವಿ. ಅವಳು ಅವ್ರ ಅಜ್ಜಿ ಮನೇಲಿದ್ಲು. ಸೊ ಅವಳು ಅಲ್ಲೇ ಇರಲಿ, ಎಲ್ಲ ಎಲ್ಲರೂ ಇಬ್ಬರೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಲೇಪನ್ನ ಮಾತ್ರ ಕರ್ಕೊಂಡ್ವಿ. ನನ್ನ ಫ್ರೆಂಡು ಫ್ಯಾಮಿಲಿ ಫುಲ್ ಬರಬೇಕು ಅಂತ ಹೇಳಿದ್ಲು. ಹಂಗಾಗಿ ಫಂಕ್ಷನ್ ಅಟೆಂಡ್ ಮಾಡ್ದಂಗೂ ಇರುತ್ತೆ, ಮತ್ತು ಇಲ್ಲಿ ಮದುವೆಗೆ ಎಲ್ಲೂ ನನ್ನ ಜೊತೆಗೆ ನನ್ನ ಹಸ್ಬೆಂಡ್ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಒಂದೇ ಸರಿ ಮದುವೆಗೆ ಕರ್ಕೊಂಡು ಹೋದೆ. ಇನ್ನು ಚೌಟ್ರಿಯಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ ಅಷ್ಟೇ, ಸಾರಿ ರೈಲ್ವೆ ಸ್ಟೇಷನಿಂದ ಚೌಟ್ರಿ ವಾಕಬಲ್ ಡಿಸ್ಟೆನ್ಸ್ ಇತ್ತು ಅಷ್ಟೇ. ಹಂಗೂ ಅವರು ಕಾರ್ ಕಳಿಸ್ತೀನಿ ಅಂತ ಹೇಳಿದ್ರು. ನಾವೇನೇ ನಾಳೆ 4 ಗಂಟೆ ಆಗ್ಬಿಟ್ಟಿತ್ತಲ್ವ, ಸೊ ಬೇಡ ಬಿಡಿ ಅಂತ ಅವರು ಪಾಪ ಅಲ್ಲಿ ಊರಿಂದ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ಬೇಕಿತ್ತು. ಬೇಗ ಬರ್ತೀವಿ ಅಂತ ಹೇಳಿದ್ರು. ಅವ್ರಿಗೂ ಮದುವೆ ಕೆಲಸ ಅಂದರೆ ಬ್ಯುಸಿ ಇರುತ್ತಲ್ವ, ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಬೇಡ ಅಂತಲೂ ಹೇಳಿಲ್ಲ, ಆಯ್ತು ಕಳಿಸಿ ಅಂತ ಹೇಳ್ಬಿಟ್ಟು ಹಂಗೆ ನಡ್ಕೊಂಬರ್ತಾಯಿದ್ವಿ. ಆನ್ the way ಒಂದು ಅವ್ರ ರಿಲೇಟಿವಲ್ಲಿ ಅಣ್ಣ ಇದ್ದಾರೆ, ಅವರಿಬ್ಬರು ಬಂದು ಬೈಕಲ್ಲಿ ಕರ್ಕೊಂಡು ಹೋದರು. ಅಷ್ಟೊತ್ತು ನಾವು ಅಲ್ಲಿ ಚೌಟ್ರಿ ಹತ್ತತ್ರ ಬಂದಿದ್ವು. ಇನ್ನು ಚೌಟ್ರಿಗೆ ಬಂದ್ವಿ, ವಿಘ್ನೇಶ್ವರನ ಆಶೀರ್ವಾದ ತಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಹುಡುಗಿ ಇನ್ನೂ ಬಂದಿರಲಿಲ್ಲ.
ಇನ್ನು ನಾವು ಕೂಡ ರೂಮ್ ವ್ಯವಸ್ಥೆ ಮಾಡ್ಕೊಬೇಕಲ್ವ ಮೇಕಪ್ ಮಾಡಲಿಕ್ಕೆ. ನಮ್ಗೆ ಯಾವ ಸರಿ ಒಂದು ರೂಮ್ ಬೇಕೋ ಅದು ನೋಡಿಕೊಂಡು ರೂಮ್ ವ್ಯವಸ್ಥೆ ಮಾಡ್ಕೊಂಡ್ವಿ. ಅದು ರೂಮ್ ಸ್ವಲ್ಪ ಡಸ್ಟ್ ಹಿಡ್ದಿತ್ತು, ಗಲೀಜಾಗಿತ್ತು, ಧೂಳೆಲ್ಲ ಇತ್ತು. ಅದನ್ನು ನೀಟಾಗಿ ಹೇಳಿ ಕ್ಲೀನ್ ಮಾಡಿಸ್ಕೊಂಡ್ವಿ ಹೇಳ್ಬಿಟ್ಟು ಅವ್ರಿಗೆ. ಆಮೇಲೆ ಹುಡುಗಿ ಕೂಡ ಬಂದರು. ನಾವು ರಿಸೆಪ್ಷನ್ಗೆ ಅವರು ಸ್ಯಾರಿ ಇದೆ ತೊಗೊಂಡಿದ್ದಿದ್ದು. ಸ್ಯಾರಿ ವೇರ್ ಮಾಡಿಸಿ ನಾವು ಇನ್ನು ಪದೇ ಪದೇ ಬಂದು ರೂಮ್ ಬಾಗಿಲು ತಟ್ತಾ ಇರ್ತಾರೆ. ರೂಮ್ ಬೇರೆ ಕಡಿಮೆ ಇದ್ವು, ಹಾಗಾಗಿ ಬಂದು ಬಂದು ರೂಮ್ ಬಾಗಿಲು ತಟ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟು ಸ್ಯಾರಿ ಹಾಕ್ಬಿಟ್ಟು ಕೂರಿಸ್ಬಿಟ್ವಿ. ಅದಾದಮೇಲೆ ಹೇರ್ ಸ್ಟೈಲ್ ಮಾಡಿಕೊಂಡೆ, ಮತ್ತು ಮೇಕಪ್ ಮಾಡೋಣ ಅಂದ್ಬಿಟ್ಟು ನಾನು ಮೇಕಪ್ಗೆ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಈ ಬ್ರೈಡು ಇನ್ನೂ ಸ್ವಲ್ಪ ಲೈಟಾಗಿರೋ ಕಲರಲ್ಲಿ ಸ್ಯಾರೀಸ್ ತೊಗೊಂಡಿದ್ರೆ ಇನ್ನೂ ಚೆಂದ ಕಾಣ್ತಿತ್ತು ಅಂತ ಅನಿಸುತ್ತೆ. ಸೊ ಅವ್ರು ಇವಾಗೆಲ್ಲ ಟ್ರೆಂಡಲ್ಲಿರೋದು ಗೋಲ್ಡ್ ಅಲ್ವಾ, ಸೊ ಅವರು ಗೋಲ್ಡಲ್ಲಿ ತೊಗೊಂಡಿದ್ದಾರೆ. ಮೇಕಪ್ ಎಲ್ಲ ಚೆನ್ನಾಗಿತ್ತು ನೈಟು. ಸೊ ಯಾಕೋ ಅವರು ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತಾಯಿದ್ರು. ಇಲ್ಲ, ಮೇಕಪ್ ಹಿಂಗೆ ಬರೋದು, ಇನ್ನು ಹೆಂಗೆ ಬರುತ್ತೆ, ಯಾವತ್ತು ದಿನ ನೋಡಿದೆ ದಿನ ನೋಡೋಕ್ಕೂ ಒಂದು ದಿನ ನೋಡೋಕ್ಕೂ ಒಂದಿನ ಯಾವತ್ತೋ ಮೇಕಪ್ ಮಾಡಿಸ್ಕೊಂಡಾಗ ಒಂದಿನ ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಸೊ ಅವ್ರೇನು ದಿನ ಮೇಕಪ್ ಮಾಡಿಕೊಂಡ್ರೆ ಹಿಂಗೆ ಕಾಣ್ತಿರ್ತಾರೆ. ಅವರು ಮೇಕಪ್ ಮಾಡ್ದಿಲ್ದಾಗ ನೋಡಿರ್ತಾರಲ್ವ, ಸೊ ಹಂಗಾಗಿ ಮೇಕಪ್ ಮಾಡಿದಾಗ ನೋಡಿದಾಗ ಅವ್ರಿಗೇನೋ ಜಾಸ್ತಿ ಆಯ್ತೇನೋ, ಅತಿ ಆಯ್ತೇನೋ ಅಂತ ಅನ್ನಿಸ್ತಿರುತ್ತೆ. ಬಟ್ ಎಲ್ಲ ಪರ್ಫೆಕ್ಟಾಗಿ ಚೆನ್ನಾಗೇ ಇತ್ತು. ನಾನು ಹಂಗೂ ನಿಮ್ಗೆ ಹಂಗೆ ಅನ್ಸಿದ್ರೆ ಫೋಟೋಗೆ ತುಂಬ ಚೆನ್ನಾಗಿ ಬರುತ್ತೆ, ಏನು ಇದು ಮಾಡ್ಕೊಬೇಡಿ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ನಾನೇ ಇದು ಮಾಡಿದೆ. ಆದರೂ ವಯಸ್ಸಾಗಿರೋರೆಲ್ಲ ಇರ್ತಾರಲ್ವ, ಏಜ್ಡ್ ಇರೋರು, ಸ್ವಲ್ಪ ಕಡಿಮೆ ಮಾಡಮ್ಮ ಕಡಿಮೆ ಮಾಡಮ್ಮ ಅಂತ ಹೇಳ್ತಾಯಿದ್ರು. ನಾನು ಆದಷ್ಟು ಕಡಿಮೆನೇ ಮಾಡಿದ್ದೆ ಅವ್ರಿಗೆ. ರಿಸೆಪ್ಷನ್ನಿಗೆ ತಕ್ಕಂತೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟು ನೋಡಿ ಕಡಿಮೆನೇ ಮಾಡಿಕೊಟ್ಟಿದ್ದೆ. ಅವರು ಸಿಂಪಲ್ ಮೇಕಪ್ಪೇ ಕೇಳಿದ್ದಿದ್ದು. ಸೊ ಇಷ್ಟು ಇಲ್ಲ ಅಂದರೆ ಹೆಂಗೆ ಚಂದ ಅಂತ ನಾನೇ, ಅವರು ಬೇರೆ ಯಾರಿಗೂ ಹೇಳಲ್ಲ, ನೀನೇ ಬಂದು ಮಾಡಿಕೊಡು ಅಂತ ಕೇಳಿದಾಗ ನನಗೂ ತುಂಬ ಖುಷಿ ಆಯಿತು. Thanks ಅಂತಲೂ ನಾನು ಇಲ್ಲೇ ಇಂದನೇ ಕೇಳ್ಕೊತೀನಿ, ತುಂಬ thanks ನನ್ನ ಚೂಸ್ ಮಾಡಿದ್ದಕ್ಕೆ ಅಂತ. ಇನ್ನು ನೆಕ್ಸ್ಟು ಇವ್ರದ್ದು ಮೇಕಪ್ ಮುಗಿದ್ಮೇಲೆ ಇವ್ರ ತಂಗಿಗೆ ಒಬ್ರಿಗೆ ಹೇಳಿದರು ಮೇಕಪ್ ಮಾಡಿಕೊಡ್ಬೇಕು ಅಂತ. ಸರಿ ಅಂದ್ಬಿಟ್ಟು ಅವ್ರಿಗೂ ಕೂಡ ನಾವು ಮೇಕಪ್ ಮಾಡಿಕೊಟ್ವಿ. ಹುಡುಗಿನ ಬೇಗ ಕಳಿಸ್ಬೇಕಲ್ವ, ಅವ್ರು ಫೋಟೋಶೂಟೆಲ್ಲ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾವು ಹುಡುಗಿನ ಬೇಗ ಕಳಿಸೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅದು ಬೇಗ ಕೂಡ ಕಳಿಸಿದ್ವಿ. ಜ್ಯುವೆಲರಿ ಇದು ಮ್ಯಾಚ್ ಆಗುತ್ತಾ ಅಂತ ನೋಡೋಣ ಅಂತ ಹಾಕಿದ್ವಿ. ಬಟ್ ಅವರು ತುಂಬ ಪುಟಾಣಿ ಥರ ಇರೋದ್ರಿಂದ ಇದು ಹೆವಿ ಅಂತ ಅನ್ನಿಸ್ತು. ಬಟ್ ವಿಡಿಯೋ ಎಲ್ಲ ಮಾಡ್ಕೊಂಬಿಟ್ಟೆ. ಆಮೇಲೆ ನಾನು ಇರಲಿ ನೋಡೋಣ, ಚೆನ್ನಾಗಿರುತ್ತೆ, ಹೆವಿ ಇದ್ದರೂ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಹಂಗೆ ಹಾಕಿದ್ದೆ. ಆಮೇಲೆ ಅವ್ರ ಕಡೆ ರಿಲೇಟಿವ್ ಬಂದರು, ಅಕ್ಕ ನಾನು ಒಪ್ಸಿದ್ರಲ್ಲ, ಅವರು ಬಂದು ಬೇಡ ಚೇಂಜ್ ಮಾಡು ರಮ್ಯಾ, ಇದು ಬೇಡ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಅದಾದಮೇಲೆ ನಾನು ಮತ್ತೆ ಬೇರೆದನ್ನ ನಾನು ಜ್ಯುವೆಲರಿ ಹಾಕ್ಕೊಟ್ಟೆ.
ಅವರು ಜುವೆಲ್ಸ್ ನನಗೆ ಹೇಳಿದರು ತೊಗೊಂಬ ಅಂತ. ಸೊ ಹಂಗಾಗಿ ಬೆಳಗ್ಗೆ ಮತ್ತು ಇವಾಗ ಎರಡು ಟೈಮ್ಗೂ ತೊಗೊಂಬಂದಿದ್ದೆ. ಒಂದಿರಲಿ ಅಂದ್ಬಿಟ್ಟು ಎಕ್ಸ್ಟ್ರಾ ನಾನು ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ನೋಡಿ ಅವ್ರು ಸೆಲೆಕ್ಟ್ ಮಾಡಿ ತೊಗೊಂಬಂದರು. ಹೇರ್ ಸ್ಟೈಲಿನ ಅವ್ರಿಗೆ ಲೆಂತಿ ಹೇರ್ ಕೂಡ ಇತ್ತು ಹುಡುಗಿಗೆ, ತುಂಬ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಕರ್ಲೆಲ್ಲ ಬಂತು, ಹೇರ್ ಸ್ಟೈಲೆಲ್ಲ ಚೆನ್ನಾಗಿ ಬಂತು.
ಇವ್ರದ್ದಾದಮೇಲೆ.
ಬ್ರೈಡ್ ತಂಗಿ ಇದ್ದರು, ಸೊ ಅವ್ರಿಗೂ ಕೂಡ ಸಿಂಪಲಾಗಿ ಮಾಡಿಕೊಡ್ಬೇಕಿತ್ತು. ಅವ್ರು ಲೆಹೆಂಗ ಹಾಕ್ಕೊಂಡಿದ್ರು, ಸೊ ಅವ್ರಿಗೂ ಮಾಡಿಕೊಟ್ಟು ನಾವು ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಕೆಳಗಡೆ ಹೋಗಿ ನಮ್ಮದು ಬ್ಯಾಗು ಜಿಪ್ ಕಿತ್ತೋಗಿತ್ತು. ಸೊ ಈ ಮದುವೆಗೆ ನಮ್ಮ ಅಣ್ಣ ಅತ್ತಿಗೆ ಅವರು ಫ್ಯಾಮಿಲಿ, ನನ್ನ ಏನು ದೊಡ್ಡಪ್ಪನ ಮಕ್ಕಳು ಫ್ಯಾಮಿಲಿಯವರೆಲ್ಲ ಬಂದಿತ್ತು. ಸೊ ಅವ್ರ ಕೈಲಿ ಬ್ಯಾಗನ್ನು ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ಜಿಪ್ ಕಿತ್ತೋಗಿತ್ತು. ಬರೋವಾಗ ಚೆನ್ನಾಗಿತ್ತು, ನಾವು ಪ್ರಾಡಕ್ಟ್ ಎಲ್ಲ ತುಂಬಿ ಹಾಕೋ ಅಷ್ಟೊತ್ತಿಗೆ ಅದು ಹೆವಿಯಾಗಿ ಕಿತ್ತೋಯ್ತು. ಹಂಗಾಗಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಇನ್ನು ಇದು ಲಾಸ್ಟ್ ಆರ್ಡ್ರು, ಅಂದರೆ ನಾಳೆ ಒಂದು ಆರ್ಡ್ರ್ ಇತ್ತಲ್ವ, ಮತ್ತು ಮನೆ ಕಡೆ ವಾಪಸ್ ಆಗ್ತೀವಿ. ಸೊ ಹೆಂಗಿದ್ರು ಅವ್ರು ಕಾರಲ್ಲಿ ಹೋಗ್ತಾರಲ್ಲ, ಊರಿಗೆ ಹೋಗಿ ಅಲ್ಲಿ ಅವ್ರ ಮನೆಯಲ್ಲಿ ಇಟ್ಕೊಂಡಿರ್ರಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆಗೆ ನನಗೆ ಈಗ ನಾಳೆ ಏನು ನನ್ನ ಫ್ರೆಂಡು ಬರ್ಡೇ ಪಾರ್ಟಿ, ಪಾಪು ಬರ್ಡೇ ಪಾರ್ಟಿದೇನಿತ್ತು ಮತ್ತು ಈ ಬ್ರೈಡ್ಗೆ ಎಷ್ಟು ಬೇಕೋ ಅಷ್ಟು ಪ್ರಾಡಕ್ಟ್ನ ನಾನು ಸಪ್ರೇಟ್ ಒಂದು ಕಿಟ್ಟಲ್ಲಿ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಅವ್ರ ಕೈಲಿ ಕೊಟ್ಟು ಕಳಿಸ್ಬಿಟ್ಟೆ. ನೆಕ್ಸ್ಟು ಬಂದಾಗ ಇಸ್ಕೊತೀನಿ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಬಂದಮೇಲೆ ನಾನು ಹೋಗಿ ರಿಸೀವ್ ಮಾಡ್ಕೊಳ್ಳೋಣ ಅಂತೇಳಿ. ಇನ್ನು ಮಾರ್ನಿಂಗು ಇವ್ರು ಮಾರ್ನಿಂಗ್ ಏನು ಹಚ್ಚೋಕ್ಕೆ ಬಿಡಲಿಲ್ಲ, ತೀರಾ ಅಂದರೆ ತೀರಾ ಸಿಂಪಲಾಗಿ ಮಾಡಿಸ್ಬಿಟ್ರು. ಸೊ ನನಗೇನದು ಅಷ್ಟು ಒಪ್ಪಿಗೆ ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ಏನು ಆಗೋದೊಂದು ಸರಿ ಮದುವೆ ಏನೋ ಸ್ವಲ್ಪ ಚೆನ್ನಾಗಿ ಮಾಡಿದರೆ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತು. ತೀರಾ ಸಿಂಪಲ್ಲಾಗಿ ಮೇಕಪ್ ಮಾಡಿಸಿದ್ರು. ಇದಾದಮೇಲೆ ನಾವು ಟ್ರೈನ್ ಇದೆ ಅಂದ್ಕೊಂಡು ನಮ್ಮ ಅಣ್ಣನ ಕೇಳಿದ್ವಿ, ಟ್ರೈನ್ ಇದೆ ಅಂತ, ಇದೆಯಾ ಅಂತ. ಹ್ಞೂ ಇದೆ ಅಂತ ಕಳಿಸಿದ್ರು. ಇಲ್ಲಿ ನೋಡಿದ್ರೆ 1 ಅವರ್ ಕಾಯ್ದ್ವಿ, 7:30ರಿಂದ 8:30ವರೆಗೂ ಟ್ರೈನೇ ಬರಲಿಲ್ಲ ಬೆಂಗಳೂರು ಕಡೆ. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ಬಂತು. ಸೊ ಇವುಗಳು ಸೌಂಡ್ ಮಾಡ್ತಿದ್ದು ನೋಡಿ, ಗೂಡ್ಸ್ ಗಾಡಿ ನೋಡಿ ಟ್ರೈನ್ ಬಂತು ಅಂದ್ಕೊಂಡ್ವಿ. ಸೊ ಎರಡು ಗೂಡ್ಸ್ ಗಾಡಿನೇ ಆಗಿತ್ತು. ಅದಾದಮೇಲೆ 8:30ಗೇನೋ ಬಂತು ಟ್ರೈನು. ಅಂಥವರೆಗೂ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಬೇಲಿ ಹೂವು, ಬೇಲಿ ಹಣ್ಣು, ಬೇಲಿಕಾಯಿ ಎಲ್ಲ ಇತ್ತಲ್ಲ, ಚಿಕ್ಕ ಹುಡುಗರಲ್ಲಿದ್ದಾಗ ನಾವು ಇದರಲ್ಲೆಲ್ಲ ಆಟ ಆಡ್ತಿದ್ವು. ಬೇಲಿ ಹಣ್ಣು ತಿಂತಾಯಿದ್ವಿ ನಾವು. ಇದು ಈ ಕಾಯಿ ಏನಿದೆ ಅದು ಹಣ್ಣಾಗೋದು, ಅದನ್ನು ತಿಂತಾಯಿದ್ವಿ, ಚೆನ್ನಾಗಿರೋದು. ಈಗಲೂ ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗಿನ ಮಕ್ಕಳು ಅವೆಲ್ಲ ಮಾಡಲ್ಲ, ಆ ಥರ ಆಟನೇ ಆಡಲ್ಲ. ಇನ್ನು ನಾವು ಬೆಂಗಳೂರಿಗೆ ರೀಚ್ ಆದ್ವಿ. ಅಂದರೆ ಯಶವಂತಪುರದಲ್ಲಿ ಇಳ್ಕೊಂಡು ಅಲ್ಲಿಂದ ಮೆಟ್ರೋದಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಮೆಟ್ರೋಗೆ ಹೋಗಲಿಕ್ಕೆ ಅಂತ ಹೋಗ್ತಾಯಿದ್ದೀವಿ. ಮೆಟ್ರೋದಲ್ಲಿ ಹೋಗಿದ್ದಕ್ಕೆ ಟೈಮ್ ಎಷ್ಟೋ ಸೇವ್ ಆಯಿತು. ಇಲ್ಲ ಅಂದಿದ್ದರೆ ಫಂಕ್ಷನಲ್ಲಿ ನಿಂತಿರೋಳವಳು ಏನು ಪಾರ್ಟಿ, ಬರ್ಡೇ ಪಾರ್ಟಿ ಆಚರಿಸ್ಕೊಳ್ಳೋಕ್ಕೆ ಅಂತ ನಾವು ಅವಳು ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನಾನು ಹೋಗ್ಬೇಕಾಗಿತ್ತು. ಮೇಕಪ್ಪು ಇಲ್ಲ, ಈ ಕಡೆ ಫಂಕ್ಷನ್ಗೂ ಬೇಗ ಅಟೆಂಡ್ ಮಾಡೋಕ್ಕೂ ಆಗಲ್ಲ ಅನ್ನೋಂಗೆ ಆಗ್ತಿತ್ತು. ಮೆಟ್ರೋ ಇದ್ದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು. ಅರ್ಧ ಗಂಟೆಗೆಲ್ಲ ಹೋಗ್ಬಿಟ್ವಿ. ಕರೆಕ್ಟಾಗಿ ಅವಳಿಗೆ ಹೇಳಿ, ನಾನು ಅವಳಿಗೆ ಬರ್ತೀನಿ ಅಂತ ಹೇಳಿದ್ಕೆ ಒಂದು 10 ನಿಮಿಷ ಮುಂದಾಗಿ ನಾನು ಹೋಗಿದ್ದೆ. ಸಾರಿ, ಹಿಂದಾಗಿ ಹೋಗಿದ್ದೆ, 10 ನಿಮಿಷ ಲೇಟಾಗಿತ್ತು ಅಷ್ಟೇ. ಸೊ ಅವರು ಮನೆಯಿಂದ ಹೊರಟು ಚೌಟ್ರಿಗೆ ಬರೋಷ್ಟೊತ್ತಿಗೆ ಅಷ್ಟೊತ್ತೇ ಆಗಿತ್ತು. ನೋಡಿ, ಇಲ್ಲಿ ಪಕ್ಕದಲ್ಲಿ ಸ್ಕೂಟಿನಲ್ಲಿ ಬರ್ತಾಯಿದ್ದಾಳೆ ನನ್ನ ಫ್ರೆಂಡು.
ಅಲ್ಲಿ ಪಾರ್ಟಿ ಹಾಲ್ ಕರ್ಕೊಂಡೋದ್ರು ಅವರೇ. ನಮಗಷ್ಟು ಏನು ದಾರಿ ಗೊತ್ತಾಗಲ್ಲ ಅಂತ ಅವ್ರು ಮುಂದೆ ಹೋದರು, ನಾವು ಹಿಂದೆ ಆಟೋದಲ್ಲಿ ಬಂದ್ವಿ. ಹೊಟ್ಟೆ ಬೇರೆ ಹಸಿತಾಯಿತು. ಅಲ್ಲಿ ಮದುವೆ ಮನೆಯಲ್ಲಿ ಊಟ ಮಾಡಿ ತಿಂಡಿ ತಿನ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಇಲ್ಲಿ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹಿಂಗೆ ಬಂದ್ವಿ. ಇಲ್ಲಿ ಟ್ರೈನಿಗೆ 1 ಅವರ್ ಆಗೋಯಿತು. ಸೊ ಇಲ್ಲಿ ಬಂದು ನನ್ನ ಫ್ರೆಂಡ್ ತಿಂಡಿ ತಿನ್ಕೊಂಬೋಗು, ಆಮೇಲೆ ಮೇಕಪ್ ಸ್ಟಾರ್ಟ್ ಮಾಡಿವಂತೆ ಅಂತೇಳಿ ಸೊ ಅವ್ರು ತಿಂಡಿ ಕಳಿಸಿದ್ರು. ಇಲ್ಲಿ ಚಿತ್ರಾನ್ನ ಮಾಡಿ ಚಿಕನ್ ಮಾಡಿದರು. ಇದು ಯಾವ ಕಾಂಬಿನೇಷನು ನನಗೆ ಗೊತ್ತಿಲ್ಲ. ನಾನು ಅವತ್ತೇ ಕೇಳಿದ್ದು ಚಿತ್ರಾನ್ನಕ್ಕೆ ಚಿಕನ್ ಅಂತ ಹೇಳಿದ್ಲು. ಸರಿ, ಚಿಕನ್ ಅಂದಮೇಲೆ ಕಿವಿಯೆಲ್ಲ ನೆಟ್ಕಾಯಿತು. ಪರವಾಗಿಲ್ಲ, ತಿಂಡಿಗೆ ಚಿಕನ್ ಸಿಗ್ತಾಯಿದೆ ತಿನ್ನೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲೋಗಿ ತಿಂಡಿ ತಿಂದ್ಕೊಂಡು ಅದಾದಮೇಲೆ ನಾನು ಮೇಕಪ್ ಸ್ಟಾರ್ಟ್ ಮಾಡಿಕೊಂಡೆ. ಡ್ರೆಸ್ನ ಅವಳು ಲೆಹೆಂಗಾ ಏನೋ ಸ್ಟಿಚ್ ಮಾಡಿಸ್ಕೊಂಡಿದ್ಲು. ಸೊ ಅದು ಅವಳಲ್ಲೇ ಮನೆಯಲ್ಲೇ ವೇರ್ ಮಾಡ್ಕೊಂಬಂದಿದ್ರು. ಹೇರ್ ಸ್ಟೈಲು ಮತ್ತು ಮೇಕಪ್ ಮಾತ್ರ ಮಾಡಿಕೊಟ್ಟೆ. ತೀರಾ ಅಂದರೆ ತೀರಾ ಸಿಂಪಲಾಗಿ ಮಾಡಿಸ್ಕೊಂಡ್ಳು ನನ್ನ ಫ್ರೆಂಡು. ನಂಗೆ ಅದೇ ಬೇಜಾರು, ಅಷ್ಟು ಸಿಂಪಲಾಗಿ ಕೇಳ್ತಾರೆ, ಏನು ಚೆನ್ನಾಗಿದೆ, ಅದ್ರ ಬದಲು ನೀವೇ ಮಾಡ್ಕೊಂಬಿಡೋಕ್ಕಾಗಲ್ವ ಅನಿಸುತ್ತೆ. ನಾನು ಹಂಗೆ ಬೈದೆ, ಅಷ್ಟು ಸಿಂಪಲಾಗಿ ಯಾಕೆ ಮಾಡಿಸ್ಕೊತೀಯ ಅಂತ. ಫೋಟೋದಲ್ಲಿ ಏನೇನೂ ಇಲ್ಲ ಅನ್ನೋ ಥರನೇ ಬರೋದು. ಚೆನ್ನಾಗಿ ಮಾಡಿಸ್ಕೊಬೇಕು, ಮಾಡಿಸ್ಕೊಳೋದೊಂದು ಸರಿ. ನಾನು ಅದೇ ಹೇಳಿದೆ, ನಿನ್ನ ಮಗನ ಬಿಗ್ ಡೇ ಇದು, ಸೊ ನೀನು ಸ್ಪೆಷಲ್ ಡೇ ಅಲ್ವಾ, ಸೊ ಸ್ಪೆಷಲ್ ಡೇಯಲ್ಲಿ ನೀನು ಸ್ಪೆಷಲಾಗಿ ರೆಡಿ ಆಗು ಅಂತ ಅವತ್ತು ಹೇಳಿದೆ ನಾನು, ಇವತ್ತು ಹೇಳಿದೆ, ನಾಮಕರಣಕ್ಕೂ ಹೇಳಿದ್ದೆ, ಬರ್ಡೇಗೂ ಹೇಳಿದ್ದೆ. ಸೊ ನಾವು ಎಲ್ಲ ರೆಡಿಯಾಗಿ ಹಾಲ್ಗೆ ಬಂದ್ವಿ. ಕೆಳಗಡೆ ಮೇಲ್ಗಡೆ ಎಲ್ಲ ರೂಮ್ ಇತ್ತು. ಸೊ ನಾವು ಕೆಳಗಡೆ ಬಂದ್ವಿ. ಹಾಲ್ಗೆ ಬಂದು ಸೆಲ್ಫಿ ಎಲ್ಲ ತೊಗೊಂಡ್ವಿ. ಲೇಪನ್ಗೆ ಟೋಪಿ ಕೊಟ್ಟರು, ಬರ್ಡೇ ಕ್ಯಾಪ್. ಅವನು ಎರಡು ಇಸ್ಕೊಂಡು ಹಾಕ್ಕೊತಿದ್ದ, ನನಗೊಂದು ಲೂಲುಗೊಂದು ಅಂತ. ಸೊ ನಮಗೆ ರಾತ್ರಿ ಚೌಟ್ರಿನಲ್ಲಿ ನಿದ್ದೆ ಬೇರೆ ಇರಲಿಲ್ಲ, ಕಣ್ಣು ಬೇರೆ ಚುಚ್ಚುತ್ತಾಯಿತು, ನಿದ್ದೆ ಮಾಡು ನಿದ್ದೆ ಮಾಡು ಎದ್ದು <laughs> ಅಂತ ಹೇಳ್ತಾಯಿತ್ತು. ಎಲ್ರಿಗೂ ಹಂಗೆ ಆಗ್ತಾಯಿತ್ತು. ಇನ್ನು ನಾವು ಸ್ಟೇಜ್ ಹತ್ರ ಬಂದ್ವಿ, ಫೋಟೋಸ್ ತೆಗ್ಸ್ಕೊಂಡು ಮಗು ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಫಂಕ್ಷನ್ನು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ ಅಷ್ಟೇ ತುಂಬ ಇಷ್ಟ ಆಯಿತು. ಊಟನೂ ಅಷ್ಟೇ, ಅವರು ನಾನ್ ವೆಜ್ ಮಾಡಿಸಿದ್ರು. ಸೊ ನಾನ್ ವೆಜ್ಜು ಇತ್ತು, ವೆಜ್ಜು ಇತ್ತು. ವೆಜ್ಜು ನಮ್ಮ ಹಸ್ಬೆಂಡ್ ಊಟ ಮಾಡಿದ್ರು, ಅವರು ನಾನ್ ವೆಜ್ ತಿನ್ನಲ್ವಲ್ಲ, ಸೊ ಹಂಗಾಗಿ ವೆಜ್ ಊಟ ಅವ್ರು ಊಟ ಮಾಡಿದ್ರು, ನಾವು ನಾನ್ ವೆಜ್ ಕಡೆ ಹೊರಟ್ವಿ. ಫಸ್ಟು ಫೋಟೋಶೂಟ್ ಆಗಬೇಕಲ್ವ ನಮ್ಮದುವೆ ಮಗು ಜೊತೆ ಅಂತ ಹೇಳ್ಬಿಟ್ಟು ಫೋಟೋ ತೆಗ್ಸ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬಬಲ್ಸ್ ಎಲ್ಲ ಇತ್ತಲ್ಲ, ಲೇಪನ್ ಆಟ ಆಡ್ತಿದ್ದ, ಅದು ನೋಡಿದ್ರೆ ನಾನೇ ಆಟ ಆಡಬೇಕು ಅಂತ ಅನಿಸ್ತಿತ್ತು. ಅದು ನಾನೇ ಹಿಂಗೆಲ್ಲ ಅದು ಬಬಲ್ಸ್ ಬರ್ತಾಯಿದ್ರೆ ಹಿಂಗೆ ಹೊಡಿಬೇಕು, ಹಿಂಗೆ ಮುಟ್ಟಬೇಕು ಅನ್ನೋ ಥರ ಖುಷಿ ಆಗ್ತಿತ್ತು. ಅದು ನೋಡ್ತಿದ್ದಂಗೆ ಏನೋ ಒಂಥರ ಮನಸ್ಸೆಲ್ಲ ಖುಷಿ ಆಗ್ತಿತ್ತು. ಅಲ್ಲಿರೋ ಮಕ್ಕಳೆಲ್ಲ ಬಬಲ್ಸ್ಗೆ ಅಟ್ರ್ಯಾಕ್ಟ್ ಆಗ್ಬಿಟ್ಟಿದ್ವು. ಬಂದು ಬಂದು ಬಬಲ್ಸ್ ಇಟ್ಕೊಳ್ಳೋದು, ಗುಳ್ಳೆ ಇಟ್ಕೊಳ್ಳೋದೆಲ್ಲ ಮಾಡ್ತಾಯಿದ್ರು. ನಾನು ಹಿಂಗೆ ಸ್ವಲ್ಪ ಅದು ಬರೋವಾಗ ನಾನು ಹಿಂಗೆ ಇಟ್ಕೊಳ್ಳೋಣ ಅನ್ನೋ ಥರ ಫೀಲು ನಾನು ಮಾಡ್ತಾಯಿದ್ದೆ. ಅಂದರೆ ಚೆನ್ನಾಗಿರ್ತೈತೆ ಅದೆಲ್ಲ. ಆ ಬಬಲ್ಸ್ ಹೋಗುವಾಗ ಬಬಲ್ಸ್ ಊದೋದಕ್ಕೂ ಇಷ್ಟ ಆಗುತ್ತೆ. ಆ ಬಬಲ್ಸ್ ಬಂದಾಗ ಹಿಂಗೆ ಕೈ ಮೇಲೆ ಕೂರ್ಸ್ಕೊಳ್ಳೋಕ್ಕೆಲ್ಲ ಎಷ್ಟು ಖುಷಿ ಆಗುತ್ತೆ ಗೊತ್ತಾ.
ನಮ್ಮ ಲೇಪುಗಂತೂ ತುಂಬ ಇಷ್ಟ, ಅಂದರೆ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಅವನು ಕೊಡಿಸು ಇದು, ಈ ಥರದ್ದು ನಾವು ತಗೊಂಡೋಗೋಣ ಅಮ್ಮ, ಆನ್ಲೈನಲ್ಲಿ ಸಿಗುತ್ತಾ ಬುಕ್ ಮಾಡು ಅಂತ ಹೇಳ್ತಿದ್ದ. ಇಲ್ಲ, ಈ ಥರ ಫಂಕ್ಷನ್ಗೆ ಅಷ್ಟೇ ಇದನ್ನು ಕೊಡೋದು, ಮನೆಗೆಲ್ಲ ತಗೊಂಡೋಗ್ತೀನಿ ಅಂದರೆ ಕೊಡಲ್ಲ ಗೊತ್ತಾ, ಇದೆಲ್ಲ ಫಾರಿನಲ್ಲಿ ಗೊತ್ತಾ ಸಿಗೋದು, ಇಲ್ಲೆಲ್ಲ ಸಿಗಲ್ಲ. ಒಂದೊಂದು ಆಟ ಸಾಮಾನುಗಳ್ನ ಹಂಗೆ ಹೇಳೇ ನಾನು ಅವನಿಗೆ ಇದು ಮಾಡಿರೋದು. ಇಲ್ಲೆಲ್ಲ ಸಿಗಲ್ಲಪ್ಪು, ಇದೇನಿದ್ರು ಫಾರಿನಲ್ಲಿ ಅಷ್ಟೇ ಸಿಗೋದಿದು <laughs> ಅಂತ ಹೇಳಿದ್ದೀನಿ ಪಾಪ. ಒಂದೊಂದು ದೊಡ್ಡ ದೊಡ್ಡ ಐಟಮ್ ಎಲ್ಲ ಅವೆಲ್ಲ ನಾವು ಅಂದರೆ ಆಟ ಆಟ ಆಡ್ಲಿಕ್ಕೆ ಅವೆಲ್ಲ ಬಳ್ಸೋಕ್ಕಾಗಲ್ಲ. ಸೊ ಅಂಥವನ್ನೆಲ್ಲ ನಾನು ಹಂಗೆ ಹೇಳಿರೋದು ಅವನಿಗೆ. ಡೆಕೋರೇಷನ್ ಏನೋ ಒಂಥರ ನನಗೆ ಡೆಕೋರೇಷನ್ ತುಂಬಾ ಇಷ್ಟ ಆಯಿತು, ಒಂಥರ ಚೆನ್ನಾಗಿತ್ತು ಅದು. ಫಿಶ್ಶು ಮತ್ತು ಆಕ್ಟೋಪಸ್ ಅದೆಲ್ಲ ಇರೋದೆಲ್ಲ ಏನೋ ಒಂಥರ ಚೆನ್ನಾಗಿತ್ತು. ಇನ್ನು ಅವರಿಗೆ ತುಂಬಾ ದೊಡ್ಡ ಬಳಗ ಅನಿಸುತ್ತೆ, ಸಿಕ್ಕಾಪಟ್ಟೆ ಜನ ಸೇರಿತ್ತು, ಜನ ಬರ್ತಾನೆ ಇತ್ತು. ನಾವು ಮೇಕಪ್ ಮುಗಿಸ್ಕೊಂಡು ಊಟ ಮಾಡಿ ಮನೆಗೆ ಹೋಗುವಾಗಲೂ ಅಷ್ಟೇ ಜನ. ಫಸ್ಟು ಸ್ಟಾರ್ಟಿಂಗ್ ಎಷ್ಟು ಜನ ಇದ್ರೋ ಅಷ್ಟೇ ಜನ ಇದ್ದರು. ಆ ಮಗು ಹೆಂಗೆ ತಡೀತೋ ಗೊತ್ತಿಲ್ಲ, ತುಂಬ ನಿಧಾನವಾದ ಮಗು ಅದು, ನಿಧಾನವಾದ ಮನುಷ್ಯ ಅಂತಾರೆ ನಮ್ಮ ಕಡೆ. ನಮ್ಮ ಅಮ್ಮರೆಲ್ಲ ಹಂಗೆ ಅನ್ನೋದು, ತುಂಬ ನಿಧಾನವಸ್ತ ಅಂತ ಅಂತಾರೆ. ಆ ಥರ ಮಗು ಇದು, ಅಳೋದೇ ಇಲ್ಲ ಪಾಪ. ಅದಕ್ಕೇನೋ ಇರಿಟೇಷನ್ ಆದರೆ ಅಷ್ಟೇ, ಅದೊಂದು ಸ್ವಲ್ಪ ಹೊತ್ತು ಸುಮ್ಮನಾಗೋಗುತ್ತೆ. ತುಂಬ ತಡ್ಕೊಂಡು ಚೆನ್ನಾಗಿತ್ತದು ಆಟ ಆಡಿಕೊಂಡು. ನಾನು ನಾಮಕರಣದಲ್ಲೇ ನೋಡಿದ್ದು ಪಾಪುನ, ಎಷ್ಟು ಸೈಲೆಂಟ ಇವನು ಅಂತ ಹೇಳ್ಬಿಟ್ಟು. ಅವತ್ತು ಅಷ್ಟೇ ಒಂಚೂರು ಅಳಲಿಲ್ಲ. ಇವತ್ತು ಸ್ವಲ್ಪ ನಿದ್ದೆ, ಮಧ್ಯಾಹ್ನ ಅಲ್ವಾ ಪಾರ್ಟಿ ಇದ್ದಿದ್ದು, ಸೊ ಹಂಗಾಗಿ ಮಗು ಸ್ವಲ್ಪ ಅತ್ತ, ನಿದ್ದೆ ಟೈಮ್ ಅಲ್ವಾ, ಹಂಗೊಂದು ಸ್ವಲ್ಪ ಹೊತ್ತು ಮಲಗಿಸಿ ಸಮಾಧಾನ ಮಾಡಿ ಆಮೇಲೆ ಅವನಿಗೆ ಡ್ರೆಸ್ ಹಾಕಿ ಕರ್ಕೊಂಬಂದಿದ್ದು. ಬಟ್ ಬರ್ಡೇ ಪಾರ್ಟಿ ಮತ್ತು ಊಟ ಎಲ್ಲ ಚೆನ್ನಾಗಿತ್ತು. ಊಟ ಬರುತ್ತೆ ನೋಡಿ ನೆಕ್ಸ್ಟು ಕ್ಲಿಪ್ಪಿಂಗ್ ಅದೇನೆ. ಇವರು ನನ್ನ ಫ್ರೆಂಡ್ ಅವ್ರ ಅಕ್ಕ, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವರು ಅಮ್ಮ, ನನ್ನ ಫ್ರೆಂಡ್ ಅಮ್ಮ ಸಿಗಲೇ ಇಲ್ಲ, ಅವ್ರು ನೋಡಲೇ ಇಲ್ಲ, ನಂಗೆ ಸಿಗಲೇ ಇಲ್ಲ. ನಾನು ಅದೇ ಕೇಳ್ತಿದ್ದೆ, ಎಲ್ಲಕ್ಕ ನಿಮ್ಮಮ್ಮ ಎಲ್ಲಿ ಕಾಣಿಸ್ತಾನೇ ಇಲ್ಲ ಅಂತ. ಇಲ್ಲೇ ಇದ್ರಲ್ಲ ರಮ್ಯಾ ಅಂತ ಹೇಳ್ತಾಯಿದ್ರು. ನಾನು ನೋಡಿದೆ, ಕಾಣಲಿಲ್ಲ. ಆಮೇಲೆ ನಮಗೂ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಊಟದ ಹಾಲಿಗೆ ಬಂದ್ವಿ. ಸೊ ಅದು ಅಷ್ಟೊಂದು ಜನದಲ್ಲೂ ಹೋಗಿ ಬರ್ತಿದ್ದಂಗೆ ನಮಗೆ ಜಾಗ ಸಿಕ್ತು. ಜನ ಇದ್ರೂ ಏನೋ <laughs> ಆ ಪಂಕ್ತಿಲಿ ನಾವು ಊಟ ಮಾಡಬೇಕು ಅಂತ ಇತ್ತೇನೋ, ನಮಗೆ ಬೇಗ ಜಾಗ ಸಿಕ್ತು. ಸೊ ನಾನ್ ವೆಜ್ ಬಂತು, ರೆಡಿ ಆಯಿತು. ಎಲ್ಲವುದು ಹಾಕಿಸ್ಕೊಂಡ್ವಿ, ಎಲ್ಲ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ನಮ್ಮ ಲೇಪನ್ ಗೌಡರು ಕಬಾಬ್ ಹಿಡ್ಕೊಂಡು ಕೂತ್ಕೊಂಡಿದ್ರು, ಅದನ್ನು ಚೂರು ಚೂರು ತಿಂದು ಅಲ್ಲೇ ಇಟ್ಟರು. ಇನ್ನು ನಾನು ನೋಡಿ ಅವ್ನಿಗೊಂದು ಎರಡೆರಡು ಪೀಸ್ ಹಾಕಿ ಸಾಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡೆ. ನನಗೂ ಸ್ವಲ್ಪ ಸ್ವಲ್ಪ ಊಟ ತಿನ್ನೋಕ್ಕಾಗಲಿಲ್ಲ. ಇಲ್ಲಿ ಮಟನ್ ಬಿರಿಯಾನಿ ಮಾಡಿದರು <laughs> ನೋಡಿ, ನಲ್ಲಿ ಮೂಳೆ ಬಿದ್ದಿದೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಅದರಲ್ಲೆಲ್ಲ ಓಪನ್ ಅದು ಕುಟ್ಟಿದ್ಗೂ ಬರಲೇ ಇಲ್ಲ, ಅದರಲ್ಲಿ ನಲ್ಲಿ ಮೂಳೆಯಲ್ಲಿ ಅದೇನು ಇರುತ್ತಲ್ಲ ರಸ, ಅದೇನು ಬರಲೇ ಇಲ್ಲ, ಅದೇನು ಜಿಡ್ಡು ಇರುತ್ತಲ್ಲ ಅದು ಬರಲೇ ಇಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆದೆ. ಇನ್ನು ನಾನ್ ವೆಜ್ ಅವರೇ ಬೇಕಾ ಬೇಕಾ ಅಂತ ಕೇಳಿದರು. ಸೊ ಬೇಡ ಅಂದ್ಬಿಟ್ಟು ಅದನ್ನೇ ಅಲ್ಲೇ ಬಿಟ್ಟಿದ್ದು. ಸೊ ಅದನ್ನೇ ನೀಟಾಗಿ ಖಾಲಿ ಮಾಡೋಣ ಅಂದ್ಬಿಟ್ಟು ಅದನ್ನೇ ಊಟ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಅವಳಿಗೆ ಬಾಯ್ ಟಾಟಾ ಬಾಯ್ ಬಾಯ್ ಹೇಳಿ ನಾವು ಮತ್ತೆ ಮೆಟ್ರೋ ಸ್ಟೇಷನ್ ಕಡೆ ಬಂದ್ವಿ. ಮೆಟ್ರೋದಲ್ಲಿ ಹೋದರೆ ಬೇಗ ಹೋಗ್ಬೋದು, ಮತ್ತು ಬಸ್ ಹಿಡ್ಕೊಂಡು ಹೋದರೆ ಟೈಮ್ ಆಗೋಗುತ್ತಲ್ಲ ಅಂದ್ಬಿಟ್ಟು ಸೊ ನಾವು ಮೆಟ್ರೋದಲ್ಲೇ ಬಂದ್ವಿ. ಇದು ಎಕ್ಸಿಲೇಟರ್ ಅಲ್ಲ, ನನ್ನ ಮಗಂಗಂತೂ ಫೇವ್ರೆಟ್ ಇದು. ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಮಾಡ್ತಿರ್ತಾನೆ, ಇಷ್ಟ ಅವನಿಗೆ. ಲಿಫ್ಟ್ ಅಂದ್ರೂ ಇಷ್ಟ, ಬಟ್ ಲಿಫ್ಟಿಗೆ ನಾನು ಅಷ್ಟಾಗಿ ಬಿಡಲ್ಲ. ಇದು ಸ್ವಲ್ಪ ಇದೂ ಡೇಂಜರೇನೆ. ಸೊ ಎಲ್ಲನ ಸಿಕ್ಕಿದಾಗ ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಮೆಟ್ರೋ ಟ್ರೈನೂ ಇಷ್ಟಪಡ್ತಾನೆ. ಎಲ್ಲ ಟ್ರೈನು ಮೆಟ್ರೋ ಟ್ರೈನೇ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಥರ ಇವನ ಥಿಂಕ್ ಯೋಚನೆ ಇವಂದು, ಚೆನ್ನಾಗಿರುತ್ತೆ ಅಲ್ವಾ ಅನ್ನೋ ಥರ. ಅಮ್ಮ ಮೆಟ್ರೋದಲ್ಲ ಅಮ್ಮ, ಇದ್ಯಾಕಮ್ಮ ಇಲ್ಲಿಗೆ ಯಾಕಮ್ಮ ಮೆಟ್ರೋ ಬರಲ್ಲ ಅಂತ ಕೇಳ್ತಾನೆ. ಅದೆಷ್ಟು ಚೆನ್ನಾಗಿರ್ತೈತಲ್ವೇನಮ್ಮ ಅಂತ. ಚೆನ್ನಾಗಿ ನಿದ್ದೆ ಬೇರೆ ಬರ್ತಾಯಿತ್ತು. ವರ್ಷಿತನೂ ನಮ್ಮ ಹಸ್ಬೆಂಡು ಅಲ್ಲೇ ಕುಂತಿತ್ತು, ಅಲ್ಲೇ ಚೆನ್ನಾಗಿ ನಿದ್ದೆ ಹೊಡ್ಕೊಂಡ್ರು. ನಾನು ಮಗು ಇದ್ನಲ್ಲ, ಇವ್ನು ಮಲಗಲಿಲ್ಲ, ಇವ್ನು ಬಿಟ್ಟು ಹೆಂಗೆ ನಿದ್ದೆ ಮಾಡೋದು ಅಂತ ಹೇಳ್ಬಿಟ್ಟು ನನಗೂ ಕಣ್ಣೆಲ್ಲ ಚುಚ್ಚುತ್ತಾಯಿತ್ತು. ಒಂದು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡೆ, ಇನ್ನೇನಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾಕೆ ಅವ್ನು ಬಿಟ್ಟು ನಿದ್ದೆ ಮಾಡೋದು ಅಂತ ಮಲ್ಕೊಂಡ್ರೆ, ಯಾಕೆಂದರೆ ರಾತ್ರಿಯೂ ನಿದ್ದೆ ಇಲ್ಲ, ಚೆನ್ನಾಗಿ ನಿದ್ದೆ ಬಂದ್ಬಿಡುತ್ತೆ. ಸೊ ಬೇಡ ಬೇಡ, ಆಮೇಲೆ ಬಸ್ಸಲ್ಲಿ ಹೋಗ್ತಾ ನಿದ್ದೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು
ಬರೋ ನಿದ್ದೆನ ತಡೆದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಯಾರೂ ವ್ಯೂಸ್ ಆಗುತ್ತೆ, ಸಬ್ಸ್ಕ್ರೈಬ್ ಆಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.